ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಇಂದು ಮೈಸೂರು, ಹಾಸನ ಹಾಗೂ ಮಂಡ್ಯ ಜಿಲ್ಲೆಗೆ ಭೇಟಿ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿ. ರಾಜ್ಯದ ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಈ ವರ್ಷ ಹನ್ನೆರಡು ಸಾವಿರ ಕೃಷಿ ಹೊಂಡ ನಿರ್ಮಿಸಲು ಕೃಷಿ ಇಲಾಖೆ ಯೋಜನೆ. ಉಪಶಮನ ಆರೈಕೆ ಧಾರವಾಡದ ಎಸ್ಡಿಎಂ ವಿಶ್ವವಿದ್ಯಾಲಯದಲ್ಲಿ ಜಾಗೃತಿ ಕಾರ್ಯಾಗಾರ. ಇಂದು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ. ಈಗ ವಾರ್ತೆಗಳ ವಿವರ. ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಇಂದು ರಾಜ್ಯಕ್ಕೆ ಪ್ರಥಮ ಭೇಟಿ ನೀಡಲಿದ್ದಾರೆ. ಹಾಸನದ ಶ್ರವಣಬೆಳಗೊಳದಲ್ಲಿ ಆಚಾರ್ಯ ಶ್ರೀ ಶಾಂತಿಸಾಗರ ಮಹಾರಾಜರ ಸಂಸ್ಮರಣೆಯಲ್ಲಿ ಭಾಗವಹಿಸಿ ಗೌರವ ಸಲ್ಲಿಸಲಿದ್ದಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಶ್ರವಣಬೆಳಗೊಳಕ್ಕೆ ಶಾಂತಿಸಾಗರ ಮಹಾರಾಜರ ಮೊದಲ ಭೇಟಿಯ ಶತಮಾನೋತ್ಸವ ವರ್ಷವಿದು. ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ನಾಲ್ಕನೇ ಬೆಟ್ಟದ ನಾಮಕರಣ ಸಮಾರಂಭದಲ್ಲಿ ಉಪರಾಷ್ಟ್ರಪತಿ ಪಾಲ್ಗೊಳ್ಳಲಿದ್ದಾರೆ. ಬಳಿಕ ಮೈಸೂರಿನ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯ ಹದಿನಾರನೇ ಘಟಿಕೋತ್ಸವದಲ್ಲಿ ಭಾಗವಹಿಸಿ ನವ ಪದವೀಧರರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮೈಸೂರಿನ ಶ್ರೀ ಸುತ್ತೂರು ಮಠ, ಶ್ರೀ ಚಾಮುಂಡೇಶ್ವರಿ ದೇವಿ ದೇವಸ್ಥಾನ ಮತ್ತು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯ ಶ್ರೀ ಚಲುವನಾರಾಯಣಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಉಪರಾಷ್ಟ್ರಪತಿ ದರ್ಶನ ಪಡೆಯಲಿದ್ದಾರೆ. ರಾಜ್ಯದ ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಪ್ರಸಕ್ತ ವರ್ಷ ಹನ್ನೆರಡು ಸಾವಿರ ಕೃಷಿ ಹೊಂಡಗಳನ್ನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಕೃಷಿ ಖಾತೆ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದ್ದಾರೆ. ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಚಿವರು, ಈ ಮೊದಲು ಕೃಷಿ ಹೊಂಡಗಳನ್ನು ನೂರು ತಾಲೂಕುಗಳಿಗೆ ಮಾತ್ರ ಸೀಮಿತಗೊಳಿಸಲಾಗಿತ್ತು. ಮಳೆ ಅಭಾವದ ಹಿನ್ನೆಲೆ ನೂರ ಇಪ್ಪತ್ನಾಲ್ಕು ತಾಲೂಕುಗಳಿಗೆ ಯೋಜನೆ ವಿಸ್ತರಿಸಲಾಗಿದೆ ಎಂದರು. ಬಳಿಕ ಸಚಿವರು ಬಳ್ಳಾರಿಯ ಹಳೆ ತಾಲೂಕು ಕಚೇರಿ ಆವರಣದಲ್ಲಿ ಕೃಷಿಕ ಸಮಾಜದ ನೂತನ ಕಟ್ಟಡ ಉದ್ಘಾಟಿಸಿದರು. ಬ್ರಿಟಿಷ್ ಅಧಿಕಾರಿ ಲೆಸ್ಲಿ ಚಾರ್ಲ್ಸ್ ಕೋಲ್ಮನ್ ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜ್ಯದ ಕೃಷಿ ಇಲಾಖೆಯ ಮೊದಲ ನಿರ್ದೇಶಕರಾಗಿ ಕೃಷಿಕ ಸಮಾಜ ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಎಂದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿಸುವ ಯೋಜನೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಚಾಲನೆ ನೀಡಲಿದ್ದಾರೆ ಎಂದು ಕೂಡ್ಲಿಗಿ ಶಾಸಕ ಎನ್ಟಿ ಶ್ರೀನಿವಾಸ್ ತಿಳಿಸಿದ್ದಾರೆ. ಕೂಡ್ಲಿಗಿಯಲ್ಲಿ ಸಮಾವೇಶದ ಸ್ಥಳ ಪರಿಶೀಲಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿಯವರು ಹಿಂದುಳಿದ ಕೂಡ್ಲಿಗಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ಒದಗಿಸಿದ್ದಾರೆ ಎಂದರು.
ಮೈಸೂರಿನ ನಂಜರಾಜ್ ಬಹದ್ದೂರ್ ಛತ್ರದಲ್ಲಿ ಸಹಜ ಸಮೃದ್ಧ ಆಯೋಜಿಸಿರುವ ಎರಡು ದಿನಗಳ ಬಾಳೆ ಮೇಳಕ್ಕೆ ಬೆಂಗಳೂರಿನ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಕೆಪೆಕ್ ವ್ಯವಸ್ಥಾಪಕ ನಿರ್ದೇಶಕ ಸಿಎನ್ ಶಿವಪ್ರಕಾಶ್ ಚಾಲನೆ ನೀಡಿದರು. ಇಂದು ಸಂಜೆ ಸಮಾರೋಪಗೊಳ್ಳಲಿರುವ ವಿಶಿಷ್ಟ ಬಾಳೆ ಮೇಳದ ಕುರಿತು ಮಾಹಿತಿ ನೀಡಿದ್ದಾರೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ರತ್ನಪುರಿಯ ಕೃಷಿ ನವೋದ್ಯಮಿ ಹಾಗೂ ಮನ್ ಕಿ ಬಾತ್ನಲ್ಲಿ ಪ್ರಧಾನಮಂತ್ರಿಯವರಿಂದ ಶ್ಲಾಘಿಸಲ್ಪಟ್ಟ ಬಾಳೆಕಾಯಿ ಮೌಲ್ಯವರ್ಧಿತ ಉತ್ಪನ್ನಗಳ ಬಾಕಾಹು ಅಡ್ಡಾ ಮುಖ್ಯಸ್ಥ ನವೀನ್ ಕುಮಾರ್.
ಬಾಳೆಮೇಳ ಮೈಸೂರು ಸಹಜ ಸಮೃದ್ಧ ಮತ್ತೆ ಸಹಭಾಗಿತ್ವ ಬಾಹಕಾವು ಕೃಷಿ ಬಂಡಿ ಮತ್ತೆ ಜೆಎಸ್ಎಸ್ ಕೆವಿಕೆ ಅವರೊಂದಿಗೆ ನಂಜಬಹದ್ದೂರ್ ಚೌಟ್ರಿನಲ್ಲಿ ನಡೆಸ್ತಾ ಇದ್ದಾರೆ. ನೂರಕ್ಕೂ ಅಧಿಕ ಬಾಳೆ ತಳಿಗಳ ಪ್ರದರ್ಶನ ನಡೀತಾ ಇದೆ, ಮಾರಾಟ ನಡೀತಾ ಇದೆ. ಬಾಳಕ ಹೂವಿನ ಮೌಲ್ಯವರ್ಧಿತ ಪದಾರ್ಥಗಳು ಅಭಯ್ ನ್ಯಾಚುರಲ್ ಫುಡ್ ಪ್ರೊಸೆಸಿಂಗ್ ಅವರಿಂದ ಏರ್ಪಡಿಸಲಾಗಿದೆ. ಬಾಳೆಕಾಯಿ ಪೌಡರ್ ಇಂದ ಮಾಡಿದಂತ ಮಕ್ಕಳ ಪದಾರ್ಥಗಳು, ಕುಕೀಸು, ನೂಡಲ್ಸ್, ಪಾಸ್ತಾ ಈ ರೀತಿ ಬೇರೆ ಬೇರೆ ಪದಾರ್ಥಗಳನ್ನೆಲ್ಲ ಪ್ರದರ್ಶನಕ್ಕಿಟ್ಟಿದ್ದಾರೆ. ಬಾಳೆ ನಾರಿನಿಂದ ಮಾಡಿದಂತ ಕರಕುಶಲ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಿಕ್ಕಾಗಿದೆ. ನೈಸರ್ಗಿಕವಾಗಿ ಬೆಳೆದಿರುವಂತ ಪದಾರ್ಥಗಳು, ದಿನಬಳಕೆಯ ವಸ್ತುಗಳು ಮಾರಾಟಗಾರರು ಇಟ್ಟಿದ್ದಾರೆ. ಈ ಆಹಾರ ಮಳಿಗೆಗಳಲ್ಲಿ ನಿಮಗೆ ಬಾಳೆಯ ವಿಶೇಷವಾದ ಜಾಮೂನ್ ಇರಬಹುದು, ಬಾಳೆ ದೋಸೆ ಇರಬಹುದು, ಶಾವಿಗೆ ಇರಬಹುದು, ಬನ್ಸ್ ಇರಬಹುದು, ಈ ರೀತಿದೆಲ್ಲ ಬೇರೆ ಬೇರೆ ಪದಾರ್ಥಗಳನ್ನೆಲ್ಲ ಸವಿಲಿಕ್ಕೂ ಸಿಗುತ್ತೆ.
ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಪಿಎಂಎಫ್ಎಂಇ ಅಡಿ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ರಫ್ತು ನಿಗಮ ನಿಯಮಿತ ಕೆಪೆಕ್ ಸಂಸ್ಥೆ ರಾಜ್ಯದಲ್ಲಿ ಒಟ್ಟು ಐದು ಸಾವಿರ ಸ್ವಸಹಾಯ ಘಟಕಗಳಿಗೆ ಸಬ್ಸಿಡಿ ಒದಗಿಸಿದೆ. ಸಬ್ಸಿಡಿಯೊಂದಿಗೆ ಸಾಲ ಪಡೆದು ಸ್ವಾವಲಂಬಿ ಉದ್ಯಮಿಗಳಾಗಲು ಸಾಧ್ಯ ಎಂದು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಚನ್ನಪ್ಪ ಅಂಗಡಿ ತಿಳಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಕಪೆಕ್ ಸಂಸ್ಥೆ, ಕೇಂದ್ರ ಸರ್ಕಾರದ ಆಹಾರ ಸಂಸ್ಕರಣಾ ಸಚಿವಾಲಯ ಇವುಗಳ ಮಾರ್ಗದರ್ಶನದೊಳಗಡೆ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಅಥವಾ P M F M E ಯೋಜನೆ ಅನುಷ್ಠಾನ ಆಗಾಕತ್ತತಿ. ಸಾಲ ತಗೊಳಕ ಆನ್ಲೈನ್ ಆಗ ಅರ್ಜಿ ಹಾಕಬೇಕಾಕತಿ. ಇಲಾಖೆಯಿಂದ ನೇಮಿಸಿದಂತ ನಮ್ಮ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಉಚಿತವಾಗಿ ಸೇವೆಯನ್ನು ಒದಗಿಸಿಕೊಡ್ತಾರ. ಕನಿಷ್ಠ ವಿದ್ಯಾರ್ಹತೆ, ವಯೋಮಿತಿ, ಜಾಮೀನು ಇಂಥ ಎಲ್ಲ ಷರತ್ತನ್ನು ತೆಗೆದುಹಾಕಿ ಅನವಶ್ಯಕ ದಾಖಲೆಗಳನ್ನು ಕೇಳದಂಗ ಸಾಲದ ಪ್ರಕ್ರಿಯೆಯನ್ನ ಸಾಧ್ಯ ಆದಷ್ಟು ಸರಳೀಕೃತಗೊಳಿಸಿ ಕೊಡಾಕ ಪ್ರಯತ್ನ ಮಾಡಾಕತ್ತೈತಿ. ಈ ಸಾಲದ ಸೌಲಭ್ಯನ ವೈಯಕ್ತಿಕ ಉದ್ದಿಮೆದಾರರಿರ್ಬೋದು, ಮಾಲೀಕತ್ವದ ಸಂಸ್ಥೆಗಳಿರ್ಬೋದು, ಖಾಸಗಿ ಸಂಸ್ಥೆಗಳು, ಸಹಕಾರ ಸಂಘ, ಸ್ವಸಹಾಯ ಸಂಘ, ರೈತ ಉತ್ಪಾದಕ ಸಂಘಗಳು ಪಡೆದುಕೊಳ್ಳುವಂತ ಅರ್ಹತೆ ಇರ್ತೈತಿ. ನಿಮ್ ನಿಮ್ ಪ್ರದೇಶದಾಗ ಬೆಳೆಯುವಂತ ಹೆಚ್ಚಿನ ಪ್ರಮಾಣದ ಉತ್ಪಾದನೆ ಆಗಂತ ಕೃಷಿ ಉತ್ಪನ್ನಗಳನ್ನ ಆಧರಿಸಿ ಸಂಸ್ಕರಣೆ ಮಾಡಿದ್ರ ಬಹಳ ಒಳ್ಳೇದಂತ ನನಗನ್ನಿಸ್ತತಿ. ಧಾರವಾಡ ಜಿಲ್ಲಾದ ಸೋಯಾಬೀನ್ ಇರ್ಬೋದು, ಹಾವೇರಿಗೆ ಮೆಣಸಿನಕಾಯಿ, ಗದಗ ಜಿಲ್ಲಾದಾಗ ಹೆಸರು ಕಡ್ಲಿ, ಬೆಳಗಾವಿ ಜಿಲ್ಲಾ ಒಳಗೆ ಕಬ್ಬಿನ ಗಾಣ, ಹಿಂಗ ನಿಮ್ ನಿಮ್ ಜಿಲ್ಲೆ ಒಳಗಡೆ ಸಿಗುವಂತ ಕಚ್ಚಾ ಸಾಮಗ್ರಿನ ಆಧರಿಸಿ ಘಟಕಗಳನ್ನು ಸ್ಥಾಪನೆ ಮಾಡಿದ್ರ ಪರಿಣಾಮಕಾರಿಯಾಗಿ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬಹುದು ಅಂತ ನಾನು ಅನ್ಕೊಂಡನಿ.
ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಆಕಾಶವಾಣಿ ಸುದ್ದಿ ವಿಭಾಗದಿಂದ ಪ್ರದೇಶ ಸಮಾಚಾರವನ್ನು ಪ್ರತಿದಿನ ಬೆಳಿಗ್ಗೆ ಏಳು ಐದು, ಮಧ್ಯಾಹ್ನ ಹನ್ನೆರಡು ಮತ್ತು ಎರಡು ಮೂವತ್ತು ಹಾಗೂ ಸಂಜೆ ಆರು ನಲವತ್ತಕ್ಕೆ
ರಾಷ್ಟ್ರೀಯ ವಾರ್ತೆಗಳನ್ನು ಬೆಳಿಗ್ಗೆ ಏಳು ಮೂವತ್ತೈದು, ಮಧ್ಯಾಹ್ನ ಒಂದು ಹತ್ತು ಹಾಗೂ ಸಂಜೆ ಏಳು ಮೂವತ್ತೈದಕ್ಕೆ ಪ್ರಸಾರ ಮಾಡಲಾಗುತ್ತದೆ.
ಈ ಎಲ್ಲಾ ವಾರ್ತೆಗಳನ್ನು ನಮ್ಮ ಯೂಟ್ಯೂಬ್ ಖಾತೆ Akashvani News Kannada,
Facebook ಖಾತೆ ಆಕಾಶವಾಣಿ ವಾರ್ತೆ ಕನ್ನಡ ಇದರಲ್ಲಿ ಆಲಿಸಬಹುದು.
ನಿಖರ ಮತ್ತು ವಿಶ್ವಾಸಾರ್ಹ ಸುದ್ದಿಗಳಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಧಾರವಾಡ ಬಳಿ ಸತ್ತೂರಿನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವಿಶ್ವವಿದ್ಯಾಲಯದ ಈಶಾವಾಸ್ಯಂ ಸಭಾಂಗಣದಲ್ಲಿ ವೈದ್ಯಕೀಯ ಹಾಗೂ ವೈದ್ಯಕೀಯೇತರ ವಿದ್ಯಾರ್ಥಿಗಳಿಗೆ ಮೈಸೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಧಾರವಾಡ ಪ್ರಾದೇಶಿಕ ಕಚೇರಿ ಸಹಯೋಗದಲ್ಲಿ ಉಪಶಮನ ಆರೈಕೆ ಮಹತ್ವ ಕುರಿತು ಬಹು ಆಯಾಮದ ಕಾರ್ಯಾಗಾರ ಜರುಗಿತು. ಉಪಶಮನ ಆರೈಕೆ, ವೃತ್ತಿ ಪ್ರೇರೇಪಣೆ ಹಾಗೂ ವೃತ್ತಿನಿರತರ ಜಾಗೃತಿಗಾಗಿ ಆಯೋಜಿತ ಪ್ಯಾಲಿಯೇಟಿವ್ ಕೇರ್ ಕಾರ್ಯಾಗಾರದ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಮೈಸೂರಿನ ಎಸ್ವಿವೈಎಂ ಉಪಶಮನ ಆರೈಕೆ ಪ್ರಕಲ್ಪದ ತಜ್ಞ ವೈದ್ಯೆ ಡಾಕ್ಟರ್ ವಿಭಾ.
ಉಪಶಮನ ಆರೈಕೆ ಅಥವಾ ಪಾಲಿಯೇಟಿವ್ ಕೇರ್ ಅಂದ್ರೆ ದೀರ್ಘಕಾಲಿಕ ಅಥವಾ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲ್ತಾ ಇರುವಂತವರಿಗೆ ಅವರ ಸಮಸ್ಯೆಗಳನ್ನ, ಅಂದ್ರೆ ಕೇವಲ ದೈಹಿಕ ಸಮಸ್ಯೆಗಳಲ್ಲದೆ ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಜೊತೆಗೆ ಆಧ್ಯಾತ್ಮಿಕವಾಗಿರುವಂತಹ ತೊಳಲಾಟಗಳನ್ನ ಕೂಡ ಅರಿತು ಅವರ ಜೀವನದ ಗುಣಮಟ್ಟವನ್ನ ಹೆಚ್ಚಿಸಕ್ಕೆ ಸಹಾಯ ಮಾಡುವಂತಹ ಒಂದು ಆರೈಕೆ. ಪ್ರತಿ ಸಾವಿರ ಜನರಲ್ಲಿ ಆರು ಜನಕ್ಕೆ ಉಪಶಮನ ಆರೈಕೆ ಅಥವಾ ಪಾಲಿಯೇಟಿವ್ ಕೇರ್ನ ಅವಶ್ಯಕತೆ ಇರುತ್ತೆ. ನಾವು ಈ ಹುಬ್ಬಳ್ಳಿ ಧಾರವಾಡವನ್ನ ತಗೊಂಡ್ರೆ ಸುಮಾರು ಅಂದಾಜು ಜನಸಂಖ್ಯೆ ಹದಿಮೂರು ಲಕ್ಷ ಇರುವಂತಹ ಜನರಲ್ಲಿ ಸುಮಾರು ಏಳು ಸಾವಿರದ ಎಂಟುನೂರು ಜನರಿಗೆ ಈ ಉಪಶಮನ ಆರೈಕೆಯ ಅವಶ್ಯಕತೆ ಇದೆ. ಮಾಹಿತಿ ಸಿಗಬೇಕು ಹಾಗೂ ಅದರಲ್ಲಿ ಬೇರೆ ಬೇರೆ ವಿಧದ ಪ್ರೊಫೆಷನಲ್ಸ್ ಇದರಲ್ಲಿ ಟ್ರೈನಿಂಗ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇಂಟರ್ ಪ್ರೊಫೆಷನಲ್ ಕಂಟಿನ್ಯೂಯಿಂಗ್ ಎಜುಕೇಶನ್ ನ ಪಾಲಿಯೇಟಿವ್ ಕೇರ್ ಬಗ್ಗೆ ಹಮ್ಮಿಕೊಂಡಿದ್ವಿ. ಹುಬ್ಬಳ್ಳಿ ಮತ್ತು ಧಾರವಾಡದಿಂದ ಹನ್ನೆರಡು ವಿವಿಧ ಸಂಸ್ಥೆಗಳಿಂದ ನರ್ಸಿಂಗ್ ಮತ್ತೆ physiotherapy, speech and hearing, social work ಹಾಗೂ ಹೋಮಿಯೋಪತಿ ಸ್ಟೂಡೆಂಟ್ಸ್ ಗಳು ಇನ್ನೂರ ಅರವತ್ನಾಲ್ಕು ಜನ ಭಾಗವಹಿಸಿದ್ದಾರೆ. ಪೋಸ್ಟರ್ ಪ್ರೆಸೆಂಟೇಷನ್ಸ್ ಅಲ್ಲಿ ಹದಿನೆಂಟು ಮಕ್ಕಳು ಭಾಗಿಯಾಗಿದ್ರು.
ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು ಜಾರಿಗೆ ಬಂದ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ ಒಂಬತ್ತನ್ನು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನವಾಗಿ ಆಚರಿಸಲಾಗುತ್ತದೆ. ಅಗತ್ಯವಿರುವವರಿಗೆ ಉಚಿತ ಕಾನೂನು ನೆರವು ಒದಗಿಸುವ ಕಾನೂನು ಸೇವಾ ಕೇಂದ್ರ ಹಾಗೂ ಮಧ್ಯಸ್ಥಿಕೆ ಸಂಸ್ಥೆಗಳನ್ನು ಸ್ಥಾಪಿಸಲು ಈ ಕಾಯ್ದೆ ಪ್ರಾವಧಾನ ಕಲ್ಪಿಸಿತು. ಭಾರತದ ಕಾನೂನು ನೆರವು ವ್ಯವಸ್ಥೆ ನಲವತ್ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ಜನರನ್ನು ತಲುಪಿದೆ. ಲೋಕ್ ಅದಾಲತ್ ಮೂಲಕ ಇಪ್ಪತ್ಮೂರು ಕೋಟಿ ಐವತ್ತೆಂಟು ಲಕ್ಷ ಪ್ರಕರಣಗಳನ್ನು ಇತ್ಯರ್ಥಪಡಿಸಿದೆ. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಉಚಿತ ಕಾನೂನು ನೆರವು ಮತ್ತು ಕಾನೂನು ಜಾಗೃತಿ ಶಿಬಿರಗಳನ್ನು ವಿವಿಧ ಜಿಲ್ಲೆಗಳಲ್ಲಿ ಇಂದು ಆಯೋಜಿಸಿದೆ.
ಚೈನಾದಲ್ಲಿ ಆಯೋಜಿತ ಹದಿನೈದು ವರ್ಷದೊಳಗಿನ ಬಾಲಕಿಯರ ಏಷ್ಯಾ ಕಪ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಗಳಿಸಿದ ರಾಜ್ಯದ ಶೈನಾ ಮಣಿಮುತ್ತು ಅವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಇಂದು ಮೈಸೂರು, ಹಾಸನ ಹಾಗೂ ಮಂಡ್ಯ ಜಿಲ್ಲೆಗೆ ಭೇಟಿ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿ. ರಾಜ್ಯದ ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಈ ವರ್ಷ ಹನ್ನೆರಡು ಸಾವಿರ ಕೃಷಿ ಹೊಂಡ ನಿರ್ಮಿಸಲು ಕೃಷಿ ಇಲಾಖೆ ಯೋಜನೆ. ಉಪಶಮನ ಆರೈಕೆ ಧಾರವಾಡದ ಎಸ್ಡಿಎಂ ವಿಶ್ವವಿದ್ಯಾಲಯದಲ್ಲಿ ಜಾಗೃತಿ ಕಾರ್ಯಾಗಾರ. ಇಂದು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.